ಎಸ್, ಇವತ್ತಿನ ಅವಧಿಯಲ್ಲಿ ನಾನೇನು ಮಾಡ್ತಾಯಿದ್ದೆಪ್ಪ ಅಂದರೆ, ನಾನು ನವೋದಯ ಪ್ರಶ್ನೆ ಪತ್ರಿಕೆಯನ್ನು ನೋಡ್ತಾ ಇದ್ದೆ. ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ಸಿಕ್ಕಿತ್ತು. ಆ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನೋಡಿದಾಗ ನನಗನ್ನಿಸ್ತು, ಇದು ಟಿ ಇ ಟಿ ಪ್ರಶ್ನೆ ಪತ್ರಿಕೆ ಒಂದಕ್ಕೂ ಮತ್ತು ಈ ಸಲ ಏನಪ್ಪ ಅಂದರೆ ಅಂದರೆ ಐದನೇ ತರಗತಿ ಪಾಸಾಗಿ ಆರನೇ ತರಗತಿ ಎಂಟ್ರೆನ್ಸ್ ಎಕ್ಸಾಮ್ ಬರೀತಾರಲ್ರಿ ನವೋದಯ, ಆ ವಿದ್ಯಾರ್ಥಿಗಳಿಗೂ ಅನುಕೂಲಕರವಾಗಿತ್ತು. ಸೊ ಆ ಪ್ರಶ್ನೆ ಪತ್ರಿಕೆಯನ್ನು ನೋಡ್ತಾ ಇದ್ದಾನೆ. ಆಕೃತಿಯಲ್ಲಿ ಎಷ್ಟು ಭಾಗಕ್ಕೆ ಬಣ್ಣ ಹಚ್ಚಲಾಗಿದೆ ಅಂತ ಕೇಳ್ಯಾನ. ಟೋಟಲ್ ಎಷ್ಟು ಭಾಗ ಅದಾವ? ಎಂಟು ಭಾಗ ಅದಾವ ರೀ. ಮೂರು ಭಾಗ ಬಣ್ಣ ಹಚ್ಚಿದಾನ ಅಂದರೆ ಮೂರು ಎಂಟಾಂಶ ಆಗುತ್ತೆ. ಮೂರು ಎಂಟಾಂಶನ ಭಾಗಾಕಾರ ಮಾಡಿದಾಗ ಎಂಟರ ಮಗ್ಗೆಯಲ್ಲಿ ಮೂರು ಇಲ್ಲ ಸರ್, ಬಿಂದು ಕೊಟ್ಕೊಂಡು ಒಂದು ಜೀರೋ ಕೊಟ್ಕೊಂಡ್ರೆ ಮೂವತ್ತೈತು ರೀ. ಎಂಟು ಮೂರಲೇ ಇಪ್ಪತ್ನಾಲ್ಕು ರೀ, ಆರು ಉಳಿತ ಸರ್. ಸೊ ಇಲ್ಲೊಂದು ಜೀರೋ ಕೊಟ್ಕೋ ಆರು ಐತೆ ರೀ, ಮತ್ತೊಂದು ಜೀರೋ ಬರ್ತದೆ ರೀ. ಎಂಟು ಏಳೆ ಐವತ್ತಾರು ರೀ, ಎಷ್ಟು ಉಳಿತದೆ ರೀ? ನಾಲ್ಕು ಉಳಿತದ. ಮತ್ತೊಂದು ಜೀರೋ ತೊಗೋಬೋದು ನಾವು. ಎಂಟು ಐದಲೇ ನಲವತ್ತು ರೀ. ಸೊ ಶೇಷ ಎಷ್ಟು ಬತ್ತು ರೀ? ಜೀರೋ. ಹಾಗಾದರೆ ಮೂರು ಎಂಟಾಂಶ ಅಂದರೆ zero point three seven five. So ಯಾವ್ದು ರೀ? ಆಪ್ಷನ್ ಸಿ ಆಗಿದೆ, three seven five, zero point three seven five. ಅದೇ ರೀತಿಯಾಗಿ ನಲವತ್ತ ಎರಡನೇದು, ರವಿಯ ಬಳಿ ಹತ್ತು ಸಾವಿರದ ನಾಲ್ಕುನೂರ ಮೂವತ್ತ್ನಾಲ್ಕರಿಂದ ಆರಂಭಿಸಿ ಹತ್ತು ಸಾವಿರದ ಐದುನೂರ ನಲವತ್ತಾರಕ್ಕೆ ಕೊನೆಗೊಳ್ಳುವ ಅರು ಎರಡುನೂರರ ಕರೆನ್ಸಿ ನೋಟುಗಳಿವೆ. ಹಾಗಾದರೆ ರವಿಯ ಬಳಿ ಇರುವ ಒಟ್ಟು ಹಣವೆಷ್ಟು? ಇದರಿಂದ ಆರಂಭಿಸ್ತಾ ಇದ್ದಾನೆ ರೀ. ಹಾಗಾದ್ರೆ ನೋಡ್ರಿ, ಹತ್ತು ಸಾವಿರದ ಐದುನೂರ ನಲವತ್ತಾರರಲ್ಲಿ ಹತ್ತು ಸಾವಿರದ ನಾಲ್ಕುನೂರ ಮೂವತ್ತ್ನಾಲ್ಕನ್ನು ಕಳೆಯೋಣ. ಆರಲ್ಲಿ ನಾಲ್ಕು ಹೋದರೆ ಎರಡು, ನಾಲ್ಕರಲ್ಲಿ ಮೂರು ಹೋದರೆ ಒಂದು, ಐದರಲ್ಲಿ ನಾಲ್ಕು ಹೋದರೆ ಒಂದು, ಒಂದು ನೂರ ಹನ್ನೆರಡು. ಬಟ್ ಇಲ್ಲೊಂದು ಸಮಸ್ಯೆ ಏನಪ್ಪ ಅಂದ್ರೆ ಒಂದನ್ನು ಹೆಚ್ಚಿಗೆ ಕೂರಿಸ್ಕೋಬೇಕಾಗತ್ತೆ. ಒಂದು ಸಾವಿರದ ಒಂದು ನೂರ ಹದಿಮೂರು ಇಂಟು ಎರಡು ನೂರರ ನೋಟುಗಳದಾವ. ಹಾಗಾದರೆ ಎರಡು ಸೊನ್ನೆ ಹಂಗೆ ಕಟ್ಕೊಂಡ್ರೆ ಎರಡು ಮೂರಲೆ ಆರು, ಎರಡು ಒಂದಲೇ ಎರಡು, ಎರಡು ಒಂದಲೇ ಎರಡು, ಎಷ್ಟಾಯಿತು? ಇಪ್ಪತ್ತೆರಡು ಸಾವಿರದ ಆರುನೂರು. ಸೊ ಸರಿಯಾದ ಉತ್ತರ ಯಾವುದು ಅಂದ್ರೆ ಆಪ್ಷನ್ ಸಿ ಆಗಿದೆ. ನೆಕ್ಸ್ಟ್ ಅದೇ ರೀತಿಯಾಗಿ ನಲವತ್ತ ಮೂರನೇ ಪ್ರಶ್ನೆ, ನಲವತ್ತ್ಮೂರನೇ ಪ್ರಶ್ನೆ, ಒಬ್ಬನು ಎಂಟು ಸಾವಿರದ ಐದುನೂರು ರೂಗಳಿಗೆ ಒಂದು ಹಳೆಯ ಮೊಬೈಲ್ ಖರೀದಿಸಿ ಅದರ ರಿಪೇರಿಗಾಗಿ ಒಂದು ಸಾವಿರದ ಐದುನೂರು ರು ಖರ್ಚು ಮಾಡಿದನು. ಅದನ್ನು ಹನ್ನೆರಡು ಸಾವಿರದ ಐದುನೂರು ರೂಗೆ ಮಾರಿದರೆ, ಇಲ್ಲಿ ಅಸಲು ಬೆಲೆ ಅಂದರೆ ಅವನ ಕೊಂಡ ಬೆಲೆ ಅಷ್ಟೇ ಅಲ್ರಿ, ಅವನು ರಿಪೇರಿಗೆ ಬಳಸಿದ ಹಣವನ್ನು ಅಸಲು ಬೆಲೆಯಲ್ಲಿ ಸೇರಿಸ್ತಾ ಇದ್ದೇವೆ. ಟೋಟಲ್ ಎಷ್ಟಾಗುತ್ತೆ? ಹತ್ತು ಸಾವಿರ ರೂಪಾಯಿ ಆಗುತ್ತೆ. ಇನ್ನು ಮಾರಿದ ಬೆಲೆ ಎಷ್ಟಾಗುತ್ತೆ ರೀ?
ಹನ್ನೆರಡು ಸಾವಿರದ ಐದುನೂರು. ಹಾಗಾದರೆ ಮಾರಿದ ಬೆಲೆ ಹೆಚ್ಚಾಗಿದೆ ಅಂದರೆ ಲಾಭ ಆಗಿರಲೇಬೇಕು. ಮಾರಿದ ಬೆಲೆ ಮೈನಸ್ ಅಸಲು ಬೆಲೆ ಮಾಡಿದಾಗ ಎಷ್ಟಾಗುತ್ತೆ ರೀ ಅಂದರೆ ಎರಡು ಸಾವಿರದ ಐದುನೂರು. ಸೊ ಸರಿಯಾದ ಉತ್ತರ ಆಪ್ಷನ್ ಎ ಲಾಭ ಆಗೈತಿ. ಇನ್ನು ನಲವತ್ತ ನಾಲ್ಕನೇ ಪ್ರಶ್ನೆಯನ್ನು ನೋಡ್ತಾ ಇದ್ದಾನೆ. ಏನು, ಒಂದು ಬದಿಯ ಹತ್ತು ಸೆಂಟಿಮೀ ಒಂದು ಘನ ಬ ಘನದ ಬದಿಯು ಹತ್ತು ಸೆಂಟಿಮೀಟರ್ ಆದರೆ ಅದರ ಗಾತ್ರ, ಘನದ ಅಂದ್ರೆ ಚೌಕಗಣ ಅಂತ ತೆಗೆದುಕೊಳ್ತಾ ಇದ್ದಾವೆ. ಹಾಗಾದರೆ ಅದರ ಬಾಹುವಿನ ಉದ್ದ ಎಷ್ಟಾಗೈತೆ? ಹತ್ತು ಸೆಂಟಿಮೀಟರ್ ಆದರೆ ಏನು ಕೇಳ್ಯಾನ? ಗಾತ್ರ ಅಂದರೆ ಘನಫಲ, ಘನದ ಘನಫಲ ಸೂತ್ರ ಏನೈತಪ್ಪ ಅಂದ್ರೆ ಎ ಘಾತ ಮೂರು. ಎ ಘಾತ ಮೂರು ಅಂದ್ರೆ ಹತ್ತರ ಘಾತ ಮೂರು, ಹತ್ತರ ಘಾತ ಮೂರು ಅಂದ್ರೆ ಹತ್ತು ಇಂಟು ಹತ್ತು ಇಂಟು ಹತ್ತು. ಸೊ ಗುಣಾಕಾರ ಮಾಡಿದಾಗ ಎಷ್ಟಾಗುತ್ತೆ? ಒಂದು ಸಾವಿರ ಆಗುತ್ತೆ. ಒಂದು ಸಾವಿರ ಸೆಂಟಿಮೀಟರ್ ಐತೆ ಅಂದ್ರೆ ಘನ ಸೆಂಟಿಮೀಟರ್ ಅನ್ಬೋದು, ಇಲ್ಲ ಸೆಂಟಿಮೀಟರ್ ಕ್ಯೂಬ್ ಅನ್ಬೋದು. ಸೊ ಸಾವಿರ ಸೆಂಟಿಮೀಟರ್ ಕ್ಯೂಬ್ ಆಪ್ಷನ್ ಯಾವುದೈತಪ್ಪ ಅಂದ್ರೆ ಸಿ ಇದೆ. ನೆಕ್ಸ್ಟ್ ನೋಡ್ರಿ, ಒಂದು ಬುಟ್ಟಿಯಲ್ಲಿ ನಲವತ್ತೈದನೇ ಪ್ರಶ್ನೆ, ಒಂದು ಬುಟ್ಟಿಯಲ್ಲಿ ನಾಲ್ಕುನೂರ ಐವತ್ತು ಸೇಬು ಹಣ್ಣುಗಳಿವೆ. ಅದರಲ್ಲಿ ನಾಲ್ಕು ಹದಿನೈದರ ಸೇಬು ಹಣ್ಣುಗಳು ಕೆಟ್ಟು ಹೋಗಿವೆ. ಅಂದರೆ ನಾಲ್ಕುನೂರ ಐವತ್ತರಲ್ಲಿ ನಾಲ್ಕು ಹದಿನೈದು ಅಂಶ ಕೆಟ್ಟು ಹೋಗ್ಯಾವ ಅಂದರೆ ಇಂಟು ಹದಿನೈದು ಒಂದಲೇ ಹದಿನೈದು ಮೂರಲೆ. ಹಾಗಾದರೆ ಮೂವತ್ತು ಇಂಟು ನಾಲ್ಕು ಮಾಡಿದಾಗ ಒಂದು ನೂರ ಇಪ್ಪತ್ತು ಏನಾಗ್ಯಾವ ಅಂದರೆ ಕೆಟ್ಟು ಹೋಗಿವೆ. ಹಾಗಾದರೆ ನಾಲ್ಕುನೂರ ಐವತ್ತರಲ್ಲಿ ಒಂದುನೂರ ಇಪ್ಪತ್ತು ಕಳೆದ್ರೆ ಎಷ್ಟು ಉಳಿತದ? ಮುನ್ನೂರ ಮೂವತ್ತು ಉಳಿದು ರೀ. ಇನ್ನು ಹೇಳ್ತಾನೆ ನೋಡ್ರಿ, ಏನು ಉಳಿದ ಸೇಬು ಹಣ್ಣುಗಳಲ್ಲಿ ಐದು ಆರಾಂಶರಷ್ಟು ಮಾರಾಟ ಮಾಡಲಾಗಿದೆ. ಹಾಗಾದ್ರೆ ಮಾರಾಟ ಮಾಡ್ಯಾನ, ಎಷ್ಟು ಮಾಡ್ಯಾನ? ಐದು ಆರಾಂಶರಷ್ಟು. ಆರು ಒಂದಲೇ ಆರು ಐದಲೇ ಮೂವತ್ತು, ಆರು ಐದಲೇ ಮೂವತ್ತು. ಸೊ ಐವತ್ತೈದು ಇಂಟು ಐದು ಎಷ್ಟಾಗುತ್ತೆ ರೀ ಅಂದರೆ ಎರಡು ನೂರ ಎಪ್ಪತ್ತೈದು ಆಗುತ್ತೆ. ಹಾಗಾದರೆ ಮಾರಾಟ ಮಾಡಿ ಉಳಿದ ಸೇಬು ಹಣ್ಣುಗಳೆಷ್ಟು? ಮುನ್ನೂರ ಮೂವತ್ತರಲ್ಲಿ ಎಪ್ಪ ಎರಡು ನೂರ ಎಪ್ಪತ್ತೈದು ಕಳೆದ್ರೆ ಐವತ್ತೈದು ಸೇಬು ಹಣ್ಣುಗಳು ಉಳಿತಾ ಇದ್ದಾವೆ. ಸೊ ಸರಿಯಾದ ಉತ್ತರ ಯಾವುದು ಅಂದ್ರೆ ಆಪ್ಷನ್ ಡಿ. ಪ್ರಶ್ನೆಯನ್ನು ಪೂರ್ಣ ಓದುತ್ತಾ ನಾವೇನು ಮಾಡ್ಬೇಕು ರೀ ಅಂದರೆ ಬಿಡಿಸ್ಬೇಕಾಗುತ್ತೆ. ಇನ್ನು ನಲವತ್ತ ಆರನೇ ಪ್ರಶ್ನೆ, ಹದಿನೈದು ಸೆಂಟಿಮೀಟರ್ ಬಾಹುವುಳ್ಳ ಎರಡು ಗಣೀಯ ಘನಗಳನ್ನು ಒಂದಕ್ಕೊಂದು ಕೊನೆಯಿಂದ ಕೊನೆಗೆ ಸೇರಿಸುತ್ತದೆ. ಪರಿಣಾಮಗೊಂಡ ಘನ ವಸ್ತುವಿನ ಗಾತ್ರವೇನು? ನೋಡ್ರಿ, ಅದು ಹೇಳಿದೆ ಘನದ ಘನಫಲ ಕಂಡುಹಿಡಿಯೋಣ. ಘನಫಲ ಸೂತ್ರ ಗೊತ್ತೈತೆ, ಎ ಘಾತ ಮೂರು. ಎ ಘಾತ ಮೂರು ಅಂದ್ರೆ ಎಷ್ಟು ರೀ? ಹದಿನೈದು ಇಂಟು ಹದಿನೈದು ಇಂಟು ಹದಿನೈದು ಮಾಡಬೇಕು. ಹದಿನೈದು ಇಂಟು ಹದಿನೈದು ಮಾಡಲೇಬೇಕು. ಹಾಗಾದರೆ ಹದಿನೈದನ್ನು ಹದಿನೈದರ ಘನ ಕಂಡು ಹಿಡ್ದಂಗೆ ಹದಿನೈದು ಇಂಟು ಹದಿನೈದು ಒಂದು ನೂರ ಇಪ್ಪತ್ತೈದು, ಸಾರಿ ಹದಿನೈದು ಇಂಟು ಹದಿನೈದು ಎರಡು ನೂರ ಇಪ್ಪತ್ತೈದು.
ಇನ್ನು ಹದಿನೈದರಿಂದ ಗುಣಾಕಾರ ಮಾಡಿರಿ, ಎಷ್ಟು ಬರ್ತದೆ ಗೊತ್ತ್ರಿ? ಮೂರು ಸಾವಿರದ ಮೂರುನೂರ ಎಪ್ಪತ್ತೈದು ಬಂತು. ಇಂಥವು ಎಷ್ಟು ಅದಾವ ರೀ? ಎರಡು ಅದಾವ. ಐದು ಎರಡಲೇ ಹತ್ತು, ಒಂದು ಉಳಿತು. ಎರಡು ಏಳು ಹದಿನಾಲ್ಕು, ಒಂದು ಹದಿನೈದು, ಒಂದು ಉಳಿತು. ಎರಡು ಮೂರಲೆ ಆರು, ಒಂದು ಏಳು, ಎರಡು ಮೂರಲೆ ಆರು. ಸೊ ಆರು ಸಾವಿರದ ಏಳ್ನೂರ ಐವತ್ತು ಕ್ಯೂಸೆಕ್ ಸೆಂಟಿಮೀಟರ್ ಅಥವಾ centimetre cube. So option B ಸರಿಯಾದ ಉತ್ತರ. ನೋಡ್ರಿ, ಒಂದು ಸಂಗ್ರಾಹಕವನ್ನು ಆರು ಪೂರ್ಣಾಂಕ ಮೂರು ಎಂಟು ಅಂಶ ಕೆ ಜಿ, ಐದು ಪೂರ್ಣಾಂಕ ಒಂದು ಎರಡು ಅಂಶ ಕೆ ಜಿ, ಎರಡು ಪೂರ್ಣಾಂಕ ಮೂರು ನಾಲ್ಕು ಅಂಶ ಕೆ ಜಿ ಮತ್ತು ಒಂಬತ್ತು ಪೂರ್ಣಾಂಕ ಒಂದು ನಾಲ್ಕು ಅಂಶ ಕೆ ಜಿ ಅಳತೆಯ ನಾಲ್ಕು ಹಿಟ್ಟಿನ ಪ್ಯಾಕೆಟ್ಗಳನ್ನು ಸಂಪೂರ್ಣವಾಗಿ ತುಂಬಲಾಗಿದೆ. ಹಾಗಾದರೆ ಸಂಗ್ರಾಹಕವು ಹಿಡಿದಿಟ್ಟುಕೊಳ್ಳಬಹುದಾದ ಒಟ್ಟು ತೂಕ ಎಷ್ಟು? ಇಲ್ಲಿ ಆರು ಐದು ಹನ್ನೊಂದು, ಹನ್ನೊಂದು ಎರಡು ಹದಿಮೂರು, ಹದಿಮೂರು ಒಂಬತ್ತು ಇಪ್ಪತ್ತೆರಡು, ಇಪ್ಪತ್ತೆರಡು ಕೆ ಜಿ ಕ್ಲಿಯರ್ ಆಗೈತೆ ರೀ ಈಗ ಪೂರ್ತಿ. ಇನ್ನು ಉಳಿದಂಥ ಭಾಗವನ್ನು ಮಾಡೋಣ. ಮೂರೆಂಟು ಅಂಶ ಪ್ಲಸ್ ಒಂದೆರಡು ಅಂಶ ಪ್ಲಸ್ ಮೂರು ನಾಲ್ಕು ಅಂಶ ಪ್ಲಸ್ ಒಂದೆರಡು ಅಂಶ. ಸೊ ಲಸತಿಗೆನ ಎಷ್ಟು ಬರ್ತದ್ರಿ ಅಂದ್ರೆ ಎಂಟು ಬರ್ತಾ ಇದೆ. ಇಲ್ಲಿ ಒಂದರಲ್ಲೇ ರೀ, ಇಲ್ಲಿ ನಾಲ್ಕರಲ್ಲೇ ರೀ, ಇಲ್ಲಿ ಎರಡರಲ್ಲೇ ರೀ, ಇಲ್ಲಿ ನಾಲ್ಕರಲ್ಲೇ ಗುಣಾಕಾರ ಮಾಡ್ತೇವೆ. ಮೂರು ಪ್ಲಸ್ ನಾಲ್ಕು ಒಂದಲೇ ನಾಲ್ಕು ಪ್ಲಸ್ ಮೂರು ಎರಡಲೇ ಆರು ಪ್ಲಸ್ ನಾಲ್ಕು ಒಂದಲೇ ನಾಲ್ಕು. ಟೋಟಲ್ ಎಷ್ಟಾಯ್ತು ನೋಡ್ರಿ? ಹತ್ತು, ಹದಿನೇಳು ಆಯಿತು. ಹದಿನೇಳು ಬಾಗ್ಲೆ ಎರಡು, ಸಾರಿ ಹದಿನೇಳು ಬಾಗ್ಲೆ ಎಂಟು. ಇದನ್ನು ಪೂರ್ಣಾಂಕ ರೂಪದಲ್ಲಿ ಬರೆದಾಗ ಎರಡು ಪೂರ್ಣಾಂಕ ಒಂದು ಎಂಟು ಅಂಶ ಆಗುತ್ತೆ. ಎರಡು ಎಂಟ್ಲೆ ಹದಿನಾರು ಪ್ಲಸ್ ಒಂದು ಹದಿನೇಳು. ಹಾಗಾದರೆ ಇಪ್ಪತ್ತೆರಡು ಕೆ ಜಿಗೆ ಎರಡು ಕೆ ಜಿ ಸೇರಿಸಿದರೆ ಇಪ್ಪತ್ನಾಲ್ಕು ಕೆ ಜಿ ಆಯಿತು. ಇನ್ನು ಒಂದು ಎಂಟು ಅಂಶ, ಹಾಗಾದರೆ ಇಪ್ಪತ್ನಾಲ್ಕು ಪೂರ್ಣಾಂಕ ಒಂದು ಎಂಟು ಅಂಶ. ಸರಿಯಾದ ಉತ್ತರ ಯಾವುದು ಅಂದರೆ ಆಪ್ಷನ್ ಸಿ. ಅಂದರೆ ಸುಲಭವಾಗಿ ಮಾಡುವಂಥ ಹಂತಗಳನ್ನು ನೋಡ್ತಾ ಇದ್ದಾವೆ ನೋಡ್ರಿ. ನಲವತ್ತೆಂಟು ನೂರ ಒಂದನ್ನು ಹೀಗೆ ನೂರ ಸಾರಿ ನಲವತ್ತೆಂಟು ವ ಮೈನಸ್ ಒಂದನ್ನು ಹೀಗೆ ಎಷ್ಟು ಬಾರಿ ಅನ್ನೋದು ತೊಂಬತ್ತೊಂಬತ್ತು ಬಾರಿ ಗುಣಿಸಿದಾಗ ಅಂತ ಕೇಳ್ಯಾನ್ರಿ. ನೋಡ್ರಿ, ಯಾವುದೇ ಒಂದು ಋಣಾತ್ಮಕ ಸಂಖ್ಯೆಯನ್ನು ಬೆಸ ಸಂಖ್ಯೆ ಬೆಸ ರೂಪದಲ್ಲಿ ಗುಣಾಕಾರ ಮಾಡಿದೆ ಅಂದರೆ ಅದ್ರ ಗುಣಲಬ್ಧ ಋಣಾತ್ಮಕ ಬರ್ತಾ ಇದೆ. ಹಾಗಾದರೆ ಮೈನಸ್ ಒಂದನ್ನು ಬೇಕಾದ ಸಲ ಅಂದರೆ ತೊಂಬತ್ತೊಂಬತ್ತು ಸಲ ಗುಣಿಸಿದ್ರೂ ಅದ್ರ ಉತ್ತರ ಮೈನಸ್ ಒಂದೇ ಬರ್ತಾ ಇದೆ. ಅದೇ ನೂರು ಸಲ ಗುಣಿಸಿದರೆ ಪ್ಲಸ್ ಒಂದು, ನಲವತ್ತೊಂಬತ್ತು ಸಲ ಗುಣಿಸಿದರೆ ಮೈನಸ್ ಒಂದು, ಅರವತ್ತು ಸಲ ಗುಣಿಸಿದರೆ ಪ್ಲಸ್ ಒಂದು, ಈ ರೂಪದಲ್ಲಿ ಬರ್ತಾ ಇದೆ. ಹಾಗಾದರೆ ಸರಿಯಾದ ಉತ್ತರ ಯಾವುದು ಅಂದರೆ ಆಪ್ಷನ್ ಸಿ ಆಗಿದೆ.
ಇನ್ನು ನಲವತ್ತೊಂಬತ್ತನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಕೆಳಗಿನ ಯಾವ ಸಂಖ್ಯೆಯು ಎರಡು, ಮೂರು, ನಾಲ್ಕು, ಐದು, ಆರು, ಹತ್ತು ಮತ್ತು ಹನ್ನೆರಡರಿಂದ ಭಾಗ ಹೋಗುತ್ತದೆ? ನೋಡ್ರಿ, ಮೂರರಿಂದ ಭಾಗ ಹೋಗಬೇಕು ಅಂದರೆ ಅಂಕಿಗಳ ದತ್ತ ಸಂಖ್ಯೆಗಳ ಮೊತ್ತ ಬರಬೇಕು. ನೋಡ್ರಿ, ಇದು ಹೋಗೋದಿಲ್ಲ, ಇದು ಹೋಗೋದಿಲ್ಲ. ಇನ್ನು ಉಳಿತು ಯಾವುದು? ಎರಡು ನೂರ ಹತ್ತು ಮತ್ತು ಒಂದು ನೂರ ಇಪ್ಪತ್ತು, ಹೌದ್ರಿ? ಹಾಗಾದರೆ ಎರಡು ನೂರ ಹತ್ತು ನಾಲ್ಕರಿಂದ ಭಾಗ ಹೋಗೋದಿಲ್ಲ. ಯಾಕಪ್ಪ ಅಂದರೆ ಬಿಡಿ ಮತ್ತು ಹತ್ತರ ಸ್ಥಾನದಲ್ಲಿರುವಂಥ ಅಂಕಿ ನಾಲ್ಕರಿಂದ ಭಾಗ ಹೋಗ್ತಿತ್ತು, ಹುಕ್ಕತ್ತ, ಇಲ್ಲಾಂದ್ರೆ ಇಲ್ಲ. ಹೀಗಾಗಿ ಏಳ್ನೂರ ಹತ್ತು ಹೋಗೋದಿಲ್ಲ. ಸೊ ಹೋಗೋದು ಯಾವುದಪ್ಪ ಅಂದರೆ ಒಂದು ನೂರ ಇಪ್ಪತ್ತು. ಸರಿಯಾದ ಉತ್ತರ ಆಪ್ಷನ್ ಬಿ ಆಗಿದೆ. ಇನ್ನು ಐವತ್ತನೇ ಪ್ರಶ್ನೆ ರೀ. ಎಸ್, ಐವತ್ತನೇ ನೋಡ್ರಿ. ಒಂದು ಸಮಾಂತರ ಚತುರ್ಭುಜವಾಗಿದ್ದು ಯಾವುದು? ಆಯತ. ಹಾಗಾದರೆ ಒಂದು ಸಮಾಂತರ ಚತುರ್ಭುಜ ಆಗಿತ್ತಂದರೆ ಆಯತದ ಅಭಿಮುಖ ಬಾಹುಗಳು ಸಮನಾಗಿರ್ತಾವ, ಹಾಗೆ ಸಮಾಂತರವಾಗಿರ್ತಾವ, ಹಾಗೆ ಎಲ್ಲ ಕೋನಗಳು ಲಂಬ ಕೋನಗಳಾಗಿರ್ತಾವ ಎಲ್ಲಿ? ಆಯತದಲ್ಲಿ. ಸೊ ಹೀಗಾಗಿ ಐವತ್ತನೇದು ಯಾವುದಪ್ಪ ಅಂದರೆ ಆಪ್ಷನ್ ಸಿ ಸರಿಯಾದ ಉತ್ತರ. ಐವತ್ತನೇ ಯಾವುದ್ರೆ? ಆಪ್ಷನ್ ಸಿ, ಅಭಿಮುಖ ಬಾಹುಗಳು ಸಮ ಮತ್ತು ಸಮಾಂತರವಾಗಿರುತ್ತವೆ, ಎಲ್ಲ ಕೋನಗಳು ಲಂಬ ಕೋನಗಳಾಗಿರುತ್ತವೆ. ಇನ್ನು ಐವತ್ತೊಂದನೇದ್ದು, ಒಂದೇ ಅಳತೆ ಬಾಹು ಮತ್ತು ಒಂದೇ ಅಳತೆ ಕೋನಗಳನ್ನು ಹೊಂದಿರುವಂತಹ ಬಹುಭುಜಾಕೃತಿಗಳು ಯಾವುದು ಅಂದರೆ ನಿಯಮಿತ ಬಹುಭುಜಾಕೃತಿಗಳು. ಅಂದರೆ ನಿಯಮಿತ ಬಹುಭುಜಾಕೃತಿಗಳು ಅಂದರೆ ಅರ್ಥ ಮಾಡ್ಕೊಳ್ರಿ, ಎಷ್ಟು ಬಾಹುಗಳಿರ್ತವೆ ಇರೋ ಲೆಕ್ಕ ಆ ಬಾಹುಗಳೆಲ್ಲವೂ ಸಮ ಆಗಿರಬೇಕು ಮತ್ತು ಅವುಗಳ ಒಳಕೋನಗಳು ಕೂಡ ಸಮ ಆಗಿರಬೇಕು. ಆವಾಗ ಮಾತ್ರ ಅದಕ್ಕೆ ನಿಯಮಿತ ಅಂತ ಕರಿತಾ ಇದ್ದಾವೆ. ಇನ್ನು ಐವತ್ತ ಎರಡನೇ ಪ್ರಶ್ನೆ ರೀ. ಐವತ್ತ ಎರಡನೇ ಪ್ರಶ್ನೆ ಹೀಗಿದೆ ನೋಡ್ರಿ. ಏನು? ಎರಡು ನೂರ ತೊಂಬತ್ತೆರಡು ಕಮ ಒಂದುನೂರ ಎಂಬತ್ತೇಳು ಇದರ ಅಕ್ಷರ ರೂಪ ನೋಡ್ರಿ. ನಾವು ಭಾರತೀಯ ಪ್ರಕಾರ ಹೋದೇವಿ ಅಂದರೆ ಎರಡು ಲಕ್ಷ ತೊಂಬತ್ತೆರಡು ಸಾವಿರದ ಒಂದು ನೂರ ಎಂಬತ್ತೇಳು ಅಂತ ಕರಿತಾ ಇದ್ದೇವೆ. ಇನ್ನು ಅಂತಾರಾಷ್ಟ್ರೀಯ ಪದ್ಧತಿಯಲ್ಲಿ ಹೋದೆವಪ್ಪ ಅಂದರೆ ಎರಡು ನೂರ ತೊಂಬತ್ತೆರಡು ಸಾವಿರ ಒಂದು ನೂರ ಎಂಬತ್ತೇಳು ಅಂತ ಕರಿತಾ ಇದ್ದೇವೆ. ಹಾಗಾದರೆ ಎರಡು ನೂರ ತೊಂಬತ್ತು ಎರಡು ನೂರ ತೊಂಬತ್ತೆರಡು ಸಾವಿರದ ಒಂದು ನೂರ ಎಂಬತ್ತೇಳು ಇಲ್ಲಿ ಇದೆ. ಇನ್ನು ಎರಡು ಲಕ್ಷ ತೊಂಬತ್ತೆರಡು ಲಕ್ಷದ ಅಂತ ಇದೆ. ಹಾಗಾದರೆ ಇದು ತಪ್ಪು. ಅಂತಾರಾಷ್ಟ್ರೀಯ ಪದ್ಧತಿಯಲ್ಲಿ ಆಪ್ಷನ್ ಸಿ ಎಂಬುದು ಸರಿಯಾಗಿದೆ. ಇನ್ನು ಎಷ್ಟನೇದಪ್ಪ ಅಂದ್ರೆ ಐವತ್ತ ಮೂರನೇ ಸಮಸ್ಯೆ. ಐವತ್ತ ಮೂರನೇ ಸಮಸ್ಯೆ ಬಿಡ್ಸೋಣ್ರಿ.
ಏನಿದೆ ನೋಡ್ರಿ, ಮೂವತ್ತು ಪ್ಲಸ್ ಆರು ಭಾಗಲೆ ಹದಿನೆಂಟು ಭಾಗಲೆ ಮೂರು ಪ್ಲಸ್ ಐದು ಇಂಟು ಮೂರು ಪ್ಲಸ್ ಎರಡು ಬೆಲೆ ಕೇಳ್ತಿದ್ದಾನೆ. ನೋಡ್ರಿ, ಮೂವತ್ತು ಪ್ಲಸ್ ಆರು ಹಾಗೆ ಬರ್ಕೊಳ್ಳೋಣ, ಭಾಗಲೆ ಮೊದಲ ಬ್ರಕೆಟ್ ಒಳಗಿದ್ದಿದ್ದು ಎ ಮೂರು ಎಷ್ಟಲೇ ಹದಿನೆಂಟು, ಮೂರು ಆರಲೆ ಹದಿನೆಂಟು, ಪ್ಲಸ್ ಬ್ರಕೆಟ್ನಾಗ ಇದ್ದಿದ್ದು ಐದು ಮೂರಲೆ ಹದಿನೈದು, ಹದಿನೈದು ಪ್ಲಸ್ ಎರಡು ಹದಿನೇಳು, ಬ್ರಕೆಟ್ ಕ್ಲಿಯರ್ ಆದ್ರಿ. ಇನ್ನು ಭಾಗಾಕಾರ ಮೊದಲ ಪ್ಲಸ್ ಆರು ಒಂದಲೇ ಆರು ಪ್ಲಸ್ ಹದಿನೇಳು. ಸೊ ಎಲ್ಲವನ್ನು ಕೂಡಿಸ್ತಾ ಹೋಗ್ತೀನಿ ರೀ, ನಲವತ್ತ ಎಂಟು ಬರ್ತಾ ಇದೆ. ಸೊ ಸರಿಯಾದ ಉತ್ತರ ಆಪ್ಷನ್ ಬಿ. ಇನ್ನು ಐವತ್ತ ನಾಲ್ಕನೇ ಪ್ರಶ್ನೆ, ಎರಡು ಪೂರ್ಣಾಂಕ ಎರಡು ಇಪ್ಪತ್ತೈದು ಅಂಶ ರ ದಶಮಾಂಶ ರೂಪ. ಸ್ವಲ್ಪ ಲಕ್ಷ ಕೊಡ್ರಿ, ಎರಡು ಪೂರ್ಣಾಂಕವನ್ನು ಬಿಂದು ಅಂದರೆ ಪೂರ್ಣಾಂಕದಲ್ಲಿ ಇಟ್ಕೊಳ್ಳೋಣ. ಇನ್ನು ದಶಮಾಂಶ ರೂಪದಲ್ಲಿ ಬರೆಯುವುದು ಯಾವುದಂದರೆ ಎರಡು ಭಾಗಲೆ ಇಪ್ಪತ್ತೈದು, ಇಪ್ಪತ್ತೈದನ್ನು ಭಾಗಾಕಾರ ಮಾಡಬೇಕು. ಸೊ ಜೀರೋ ಬಿಂದು ಜೀರೋ ಇಪ್ಪತ್ತೈದು ಹೋಗಂಗಿಲ್ಲ, ಮತ್ತೊಂದು ಜೀರೋ ಕೊಟ್ಕೊಳ್ಳೋಣ, ಎರಡು ನೂರಾಯಿತು, ಇಪ್ಪತ್ತೈದು ಎಂಟಲೇ ಎರಡು ನೂರು. ಹಾಗಾದರೆ ಜೀರೋ ಬಿಂದು ಜೀರೋ ಎಂಟು, ಜೀರೋ ಪ್ಲಸ್ ಎರಡು ಜಿ ಎರಡಾಗುತ್ತೆ, ಇನ್ನು ಜೀರೋ ಎಂಟು, ಹಾಗಾದರೆ ಎರಡು ಬಿಂದು ಜೀರೋ ಎಂಟು ಆಪ್ಷನ್ ಸಿ ಸರಿಯಾದ ಉತ್ತರವಾಗಿದೆ. ಇನ್ನು ಐವತ್ತ ಐದನೆಯ ಪ್ರಶ್ನೆ, ಎಸ್ ತ್ರಿಭುಜ ಪಿ ಕ್ಯೂ ಆರ್ನಲ್ಲಿ ಪಿ ಲಂಬಕೋನ, ಕ್ಯೂ ಹತ್ತು ಸೆಂಟಿಮೀಟರ್, ಪಿ ಆರ್ ಇಪ್ಪತ್ನಾಲ್ಕು ಸೆಂಟಿಮೀಟರ್ ಆದರೆ ಅದರ ಸುತ್ತಳತೆ. ನೋಡ್ರಿ, ಏನು ಕಂಡುಹಿಡಿಬೇಕು ಅಂದರೆ ವಿಕರ್ಣ ಬಾಹುವನ್ನು ನಾವು ಕಂಡುಹಿಡಿಬೇಕು. ಏನು R Q square equal to R P square plus P Q square. R P square ಅಂದರೆ ಇಪ್ಪತ್ನಾಲ್ಕು ಸ್ಕ್ವೇರ್ ಪ್ಲಸ್ ಹತ್ತು ಸ್ಕ್ವೇರ್, ಇಪ್ಪತ್ನಾಲ್ಕರ ಸ್ಕ್ವೇರ್ ಅಂದರೆ ಐದು ನೂರ ಎಪ್ಪತ್ತಾರು ಪ್ಲಸ್ ನೂ ಹತ್ತರ ಸ್ಕ್ವೇರ್ ಅಂದರೆ ನೂರು, ಎಷ್ಟಾಗುತ್ತೆ? ಆರುನೂರ ಎಪ್ಪತ್ತಾರು ಆಯಿತು. R Q square equal to ಆರುನೂರ ಎಪ್ಪತ್ತಾರು, R Q equal to root ಆರುನೂರ ಎಪ್ಪತ್ತಾರು ಈಕ್ವಲ್ ಟು ಆರುನೂರ ಎಪ್ ಎಪ್ಪತ್ತಾರರ ವರ್ಗಮೂಲ ಎಷ್ಟು ಅಂದರೆ ಇಪ್ಪತ್ತಾರು. ಹಾಗಾದರೆ ಆರ್ ಕ್ಯೂ ಸ್ಕ್ವೇರ್ ಇಪ್ಪತ್ತಾರು ಆಯಿತು. ಇನ್ನು ಒಂದು ಇಪ್ಪತ್ತಾರು, ಒಂದು ಇಪ್ಪತ್ತ್ನಾಲ್ಕು, ಇನ್ನೊಂದು ಹತ್ತು, ಎಲ್ಲವನ್ನು ಕೂಡಿಸಿದಾಗ ಎಷ್ಟಾಗುತ್ತೆ? ಅರವತ್ತಾಗುತ್ತೆ. ಸೊ ಸರಿಯಾದ ಉತ್ತರ ಆಪ್ಷನ್ ಸಿ ಅರವತ್ತು ಸೆಂಟಿಮೀಟರ್. ಇನ್ನು ಎಷ್ಟನೇದ್ರಿ? ಐವತ್ತಾರು. ಆರರ ಸ್ಥಾನ ಬೆಲೆ. ಆರರ ಸ್ಥಾನ ಬೆಲೆ ಅಂದ್ರೆ ಎಷ್ಟು ಲಕ್ಷ ಐತೆ? ಆರು ಲಕ್ಷ ಆಗುತ್ತಾ. ಆರು ಇಂಟು ಹತ್ತರ ಘಾತ ಐದು ಅಂದರೆ ಐದು ಸೊನ್ನೆ ಅದಾವ್ರಿ. ಸೊ ಅದರ ಹತ್ತರ ಘಾತ ರೂಪದಲ್ಲಿ ಬರೀಬೋದು, ಸುಲಭವಾಗಿ ಅರ್ಥ ಮಾಡ್ಕೊಳ್ಳೋದು. ಆರು ಇಂಟು ಹತ್ತರ ಘಾತ ಐದು. ಸೊ ಆಪ್ಷನ್ ಸಿ ಸರಿಯಾಗಿದೆ.
ನೋಡ್ರಿ, ನೂರ ಮೂವತ್ತು, ಮುನ್ನೂರ ಐದು, ಎರಡು ನೂರ ನಲವತ್ತೈದರ ಈ ಮೂರು ಸಂಖ್ಯೆಗಳು ಯಾವ ಅತಿ ದೊಡ್ಡ ಸಂಖ್ಯೆಯಿಂದ ಭಾಗಿಸಿದಾಗ, ಅತಿ ದೊಡ್ಡ ಅಂತ ಬತ್ತು ಅಂದರೆ ಮೊಸ ಕಂಡುಹಿಡಿಬೇಕ್ರೆ, ಭಾಗಿಸಿದಾಗ ಉಳಿಯುವ ಶೇಷ ಕ್ರಮವಾಗಿ ಎರಡು, ಆರು, ಒಂಬತ್ತು, ಹದಿಮೂರು ಆಗುತ್ತೆ. ಹಾಗಾದರೆ ಇದರಲ್ಲಿ ಆರು ಕಳೀರಿ, ಒಂದು ನೂರ ಇಪ್ಪತ್ನಾಲ್ಕು ಬರ್ತಾ ಇದೆ. ಇದರಲ್ಲಿ ಒಂಬತ್ತು ಕಳೀರಿ, ಎರಡು ನೂರ ತೊಂಬತ್ತ ಆರು ಬರ್ತಾ ಇದೆ. ಇದರಲ್ಲಿ ಹದಿನೇಳು ಕಳೀರಿ, ಐದರಲ್ಲಿ ಏಳು ಹೋಗಲ್ಲ ಹೋಗಲ್ಲ ಹದಿನೈದರಲ್ಲಿ ಏಳು ಹೋದರೆ ಎಷ್ಟು ಉಳಿತದೆ? ಎಂಟು ಉಳಿತಾ ಇದೆ. ಕೈಲ ಒಂದು, ಎರಡು ನೂರ ಇಪ್ಪತ್ತೆಂಟು ಆಯಿತು. ಹಾಗಾದರೆ ಒಂದು ನೂರ ಇಪ್ಪತ್ತ್ನಾಲ್ಕು, ಎರಡು ನೂರ ತೊಂಬತ್ತಾರು, ಎರಡು ನೂರ ಇಪ್ಪತ್ತೆಂಟು ಮಸ ಕಂಡುಹಿಡಿಯೋಣ. ಎರಡು ಆರಲೆ, ಎರಡು ಎರಡಲೆ, ಎರಡು ಒಂದಲೆ, ಎರಡು ನಾಲ್ಕಲೆ, ಎರಡು ಎಂಟ್ಲೆ, ಎರಡು ಒಂದಲೆ, ಎರಡು ಒಂದಲೆ, ಎರಡು ನಾಲ್ಕಲೆ, ಎರಡು ಮೂರಲೆ, ಎರಡು ಒಂದಲೆ, ಎರಡು ಏಳಲೆ, ಎರಡು ನಾಲ್ಕಲೆ, ಎರಡು ಐದಲೆ, ಎರಡು ಏಳಲೆ. ಮತ್ತು ಮೂವತ್ತೊಂದು ಒಂದು ಅವಿಭಾಜ್ಯ ಸಂಖ್ಯೆ, ಹೀಗಾಗಿ ಯಾವುದೇ ಸಂಖ್ಯೆಯಿಂದ ಭಾಗ ಹೋಗಲ್ಲ. ಇವುಗಳ ಗುಣಲಬ್ಧ ಎಷ್ಟಾಯಿತು? ನಾಲ್ಕಾಯಿತು. ಸೊ ನಾಲ್ಕರಿಂದ ಏನಾಗ್ತದ? ಭಾಗ ಹೋಗ್ತದ. ಸೊ ಆಪ್ಷನ್ ಎ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡ್ರಿ, ಐವತ್ತೆಂಟೈತೆ. ಒಂದು ರೈಲು ಹೈದರಾಬಾದ್ನಿಂದ ಸಾಯಂಕಾಲ ಏಳು ನಲವತ್ತಕ್ಕೆ ದೆಹಲಿ ಹೊರಡುತ್ತದೆ. ಅದು ಮರುದಿನ ಬೆಳಗ್ಗೆ ಹನ್ನೊಂದು ಹತ್ತಕ್ಕೆ ದೆಹಲಿ ತಲುಪುತ್ತದೆ. ಹೈದರಾಬಾದಿನಿಂದ ದೆಹಲಿಗೆ ಕ್ರಮಿಸಲು ತೆಗೆದುಕೊಂಡ ಒಟ್ಟು ಸಮಯ ಎಷ್ಟು? ಸೊ ಈ ರೀತಿ ಇದ್ದಾಗ ನಾವೇನು ಮಾಡಬೇಕು ಅಂದರೆ ಇಪ್ಪತ್ನಾಲ್ಕು ತಾಸು ರೀತಿ ಬೆಲೆ ತಗೋಬೇಕು. ಹಾಗಾದರೆ ಬೆಳಗ್ಗೆ ಮತ್ತು ರಾತ್ರಿ ಕೊಟ್ಟಾಗ ಬೆಳಗ್ಗೆಗೆ ಏನು ಮಾಡೋಣ? ಹನ್ನೆರಡು ಕೂಡಿಸೋಣ. ಅಂದರೆ ಎಷ್ಟಾಗುತ್ತೆ? ಇಪ್ಪತ್ತ್ಮೂರು ಬಿಂದು ಹತ್ತು ಗಂಟೆ ಆಯಿತು. ಹೌದಾ? ಇಪ್ಪತ್ತ್ಮೂರು ಹತ್ತು ನಿಮಿಷ. ಹಾಗಾದರೆ ಏಳು ನಲವತ್ತನ್ನು ಕಳೆಯೋಣ. ಏಳು ನಲವತ್ತನ್ನು ಕಳೆಯೋಕೆ ಬರೋಂಗಿಲ್ಲ. ಯಾಕಪ್ಪ ಅಂದರೆ ಅಲ್ಲಿ ಮೇಲೆ ಹತ್ತು ಇದೆ, ಇಲ್ಲಿ ಕೆಳಗೆ ನಲವತ್ತಿದೆ. ಹಾಗಾದರೆ ಇದರಲ್ಲಿರುವಂಥ ಒಂದು ಗಂಟೆಯ ಅರವತ್ತು ನಿಮಿಷಗಳನ್ನು ಅದಕ್ಕೆ ಟ್ರಾನ್ಸ್ಫರ್ ಮಾಡೋಣ. ಅಂದರೆ ಇಪ್ಪತ್ತೆರಡು ಗಂಟೆ ಎಪ್ಪತ್ತು ನಿಮಿಷ, ಏಳು ಗಂಟೆ ನಲವತ್ತು ನಿಮಿಷ ಕಳಿಬೇಕು. ಜೀರೋ, ಏಳರಲ್ಲಿ ನಾಲ್ಕು ಹೋದರೆ ಮೂರು, ಎರಡರಲ್ಲಿ ಏಳು ಹೋಗಲ್ಲ, ಹನ್ನೆರಡರಲ್ಲಿ ಏಳು ಹೋದರೆ ಐದು, ಕೈಲ ಒಂದು. ಸೊ ಹದಿನೈದು ಗಂಟೆ ಮೂವತ್ತು ನಿಮಿಷ. ಹಾಗಾದರೆ ಹದಿನೈದು ಗಂಟೆ ಮೂವತ್ತು ನಿಮಿಷ ಇಲ್ಲ ಐತೆ ಇಲ್ಲ ನೋಡೋಣ. ಹದಿನೈದು ಗಂಟೆ ಮೂವತ್ತು ನಿಮಿಷ, ಆಪ್ಷನ್ ಡಿ ಸರಿಯಾದ ಉತ್ತರ, ಹದಿನೈದು ಗಂಟೆ ಮೂವತ್ತು ನಿಮಿಷ. ಇನ್ನು ಐವತ್ತೊಂಬತ್ತನೇದು, ಸಂಖ್ಯೆ ನಲವತ್ತರ ಅವಿಭಾಜ್ಯ ಅಪವರ್ತನಗಳ ಮೊತ್ತ. ನಲವತ್ತೈದರ ಅವಿಭಾಜ್ಯ ಅಪವರ್ತನಗಳು ಎರಡು ಮೂರಲೇ ಹೋಗ್ತದ್ರಿ, ಮೂರ ಹದಿನೈದಲೆ, ಮೂರ ಐದಲೆ, ಐದ ಒಂದಲೆ, ಮೂರು ಪ್ಲಸ್ ಮೂರು ಪ್ಲಸ್ ಐದು, ಆರು ಪ್ಲಸ್ ಐದು ಹನ್ನೊಂದು. ಆಪ್ಷನ್ ಸಿ ಸರಿಯಾದ ಉತ್ತರ. ಇನ್ನು ಅರವತ್ತನೇದು, ಹನ್ನೊಂದರಿಂದ ತೊಂಬತ್ತೊಂಬತ್ತರವರೆಗೆ ಎಷ್ಟು ಸಂಖ್ಯೆಗಳು ಹನ್ನೊಂದರ ಭಾಜ್ಯತೆಯನ್ನು ಹೊಂದಿವೆ ಅಂದರೆ ಒಂಬತ್ತು ಸಂಖ್ಯೆಗಳು ಹನ್ನೊಂದರ ಭಾಜ್ಯತೆಯನ್ನು ಹೊಂದಿವೆ. ಯಾಕಂದರೆ ಮೊದಲನೇ ಸಂಖ್ಯೆ ಹನ್ನೊಂದು, ಕೊನೆಯ ಸಂಖ್ಯೆ ಒಂಬ ತೊಂಬತ್ತೊಂಬತ್ತು, ಹೀಗಾಗಿ ಅದರ ಮಧ್ಯದಲ್ಲಿ ಏಳು ಬರ್ತಾ ಇದ್ದಾವೆ. ಹೀಗಾಗಿ ಒಟ್ಟು ಒಂಬತ್ತು ಸಂಖ್ಯೆಗಳು ಹನ್ನೊಂದರ ಭಾಜ್ಯತಾ ನಿಯಮವನ್ನು ಹೊಂದಿವೆ.